ದಪ್ಪ ಆಗ್ಬಿಟ್ಟಿದ್ದಾರೆ ಅಥವಾ ಈ ಸರ್ಜರಿ ಮಾಡಿದ್ದಾರೆ, ಆ ಸರ್ಜರಿ ಮಾಡಿ ಹಿಂಗ್ ಕಾಣಿಸ್ತಾರೆ, ಏನೇನೋ ಹಾಕ್ತಾರೆ. ವೆಸ್ಟರ್ನ್ ಡ್ರೆಸ್ ಹಾಕಿದ್ರು ಹೇಳ್ತಾರೆ, ಇಂಡಿಯನ್ ಡ್ರೆಸ್ ಹಾಕಿದ್ರು ಇನ್ನೊಂಥರ ಹೇಳ್ತಾರೆ, ಏನೋ ಒಂದ್ ಹೇಳ್ತಾರೆ. <laughs> ಒಂದಷ್ಟು ರೂಡ್ ಮೆಸೇಜಸ್ ಕಳಿಸ್ತಾರೆ, ಬಟ್ ಅಂಥವ್ರಿಗೆ ಬ್ಲಾಕ್ ಮಾಡ್ಬಿಡ್ತೀವಿ, ಇನ್ನೇನ್ ಮಾಡೋದು.
ಇಷ್ಟು ವರ್ಷಗಳ ಕಾಲ ಒಂದು ಜರ್ನಿ ಅಂತ ಇರುತ್ತೆ, ಒಂದಷ್ಟು ಸಿಕ್ಕಾಪಟ್ಟೆ ಸ್ವೀಟ್ ಮೆಮೊರೀಸ್ಗಳನ್ನೇ ಹೊತ್ಕೊಂಡಿರ್ತೀರಾ ಜರ್ನಿಲಿ. ಅಲ್ಲಿ ಇಲ್ಲಿ ಕೆಲವೊಂದೆಲ್ಲ ಈ ತರ ಒಂದು ನೆಗೆಟಿವ್ ಕಮೆಂಟ್ ಅನ್ ಬಗ್ಗೆ ಕೇಳಿದೆ ಅನ್ನೋದೇನಾದ್ರೂ ಇದೆಯಾ?
ತುಂಬಾ ನೆಗೆಟಿವ್ ಕಮೆಂಟ್ಸ್ ಇರುತ್ತೆ.
ಕೇಳ್ಬೋದೆ ಒಂದೆರಡು?
ದಪ್ಪ ಆಗ್ಬಿಟ್ಟಿದ್ದಾರೆ ಅಥವಾ ಈ ಸರ್ಜರಿ ಮಾಡಿದ್ದಾರೆ, ಆ ಸರ್ಜರಿ ಮಾಡಿ ಹಿಂಗ್ ಕಾಣಿಸ್ತಾರೆ, ಏನೇನೋ ಹಾಕ್ತಾರೆ. ಸಿ, ಒಂದೊಂದ್ಸತಿ ನಮ್ಗೆ ಹುಷಾರಿರಲ್ಲ, ಸಹಜ ಜೀವನದಲ್ಲಿ ನಾವು ಒಂದೊಂದ್ಸತಿ ದಪ್ಪ ಆಗ್ತೀವಿ, ಸಣ್ಣ ಆಗ್ತೀವಿ, ನಮ್ಗೆ ಒಂದಷ್ಟು ಚೇಂಜಸ್ ಇರುತ್ತೆ. We are not like teenagers ಅಲ್ವಾ? ಅದಕ್ಕೆ ಕಮೆಂಟ್ ಮಾಡೋರ್ದು ಹೆಂಗೋ ಒಂದ್ ಹಾಕಿರ್ತಾರೆ. ಸೊ ಅದು ಒಂದೊಂದ್ಸತಿ ಹರ್ಟ್ ಅನ್ಸುತ್ತೆ. ಬಟ್ ಓಕೆ, ಅದನ್ನು ಒಂದ್ ಪಿಂಚ್ ಆಫ್ ಸಾಲ್ಟ್. ಸಮ್ಟೈಮ್ಸ್ ನಾವು ಒಂಥರ ಡ್ರೆಸ್ ಅಪ್ ಆಗಿದ್ರೆ ಬೇರೆ ತರ ಕಾಣಿಸ್ಕೊಂತೀವಿ, ಮೇಕಪ್ ಇಲ್ಲದೆ ಬೇರೆ ತರ ಕಾಣಿಸ್ಕೊಡ್ತೀವಿ. ಒಂದೊಂದ್ಸತಿ ಬಾಡಿ ಸಣ್ಣ ಆಗತ್ತೆ, ದಪ್ಪ ಆಗತ್ತೆ.
ಡಿಪೆಂಡ್ ಔಟ್ಫಿಟ್.
ಯಾರು ಇದನ್ನು ಕೇಳಲ್ಲ, ನೀವು ಹೆಲ್ದಿ ಆಗಿದ್ದೀರಾ, ಓ ಸಣ್ಣ ದಪ್ಪ ಸಣ್ಣ ದಪ್ಪ, ಇದೇ ಒಂದ್ ದೊಡ್ಡ ವಿಷಯ ಆಗ್ಬಿಟ್ಟಿದೆ. ಸೊ ಎಲ್ರಿಗೆ ಬೇರೆ ಬಾಡಿ ಟೈಪ್ಸ್ ಇದೆ ಇವರೇ. ಸೊ ನಾವು ತುಂಬಾ ಸಣ್ಣಾಗಿರೋ ಹೆಲ್ತಿ ಆಗಿದ್ದಾರೆ ಅಂತ ನಾವು ಹೇಳಕ್ಕಾಗಲ್ಲ. ಸೊ ಇದು ಒಂದು ಮೈಂಡ್ ಸೆಟ್ ಆಗ್ಬಿಟ್ಟಿದೆ ಅಲ್ವಾ? ಈವನ್ ಚಿಕ್ಕ ಮಕ್ಕಳಿಗೆ ಊಟ ಇಲ್ಲದೆ ಸೈಜ್ ಝೀರೋ ಆಗಿರ್ಬೇಕು, ಅದು ಯಾರು ಅವ್ರಿಗೆ ಹೇಳಲ್ಲ ಹೆಲ್ದಿ ಆಗಿರೋ, ನಿಮ್ ಬಾಡಿ ಟೈಪ್ ದಪ್ಪ, ನಿಮ್ ಬಾಡಿ ಟೈಪ್ ಸಣ್ಣ, ಹೆಲ್ದಿ ಆಗಿರೋ ಅಂತ ಹೇಳೋರು. ಅದು ಒಂದು ಪಾಸಿಟಿವ್ ಬಾಡಿ ಇಮೇಜ್ ಬರ್ಬೇಕು ಎಲ್ರಿಗೆ. ಅದ್ರ ಜೊತೆಲಿ ಈವನ್ ಮೇಕಪ್ ಬಗ್ಗೆ, ಈ ಏಜ್ಗೆ ಹೀಗೆ ಇರ್ಬೇಕು, ಆ ಏಜ್ಗೆ ಹಾಗೆ ಇರ್ಬೇಕು ಅಂತ, ಅದು it's my ನನ್ ಖುಷಿಯಿಂದ ನಾನು ಹೆಂಗ್ ಡ್ರೆಸ್ ಅಪ್ ಮಾಡ್ತೀನಿ, it's not your business.
Yes, correct.
Western dress ಹಾಕಿದ್ರು ಹೇಳ್ತಾರೆ, ಇಂಡಿಯನ್ ಡ್ರೆಸ್ ಹಾಕಿದ್ರು ಇನ್ನೊಂಥರ ಹೇಳ್ತಾರೆ, ಏನೋ ಒಂದ್ ಹೇಳ್ತಾರೆ. <laughs> ಬಟ್ ಅದ್ರ ಜೊತೆಲಿ ತುಂಬಾ ಜನ ಒಳ್ಳೆ ಮೆಸೇಜಸ್ ಕೂಡ ಕಳಿಸ್ತಾರೆ. ಸೊ ನನ್ಗೇನ್ ಬೇಜಾರಾಗಲ್ಲ. ಬಟ್ ನನ್ ಜೊತೆಲೂ ಹಂಗ ಆಗತ್ತೆ, ಒಂದಷ್ಟು ರೂಡ್ ಮೆಸೇಜಸ್ ಕಳಿಸ್ತಾರೆ, ಬಟ್ ಅಂಥವ್ರಿಗೆ ಬ್ಲಾಕ್ ಮಾಡ್ಬಿಡ್ತೀವಿ, ಇನ್ನೇನ್ ಮಾಡೋದು. ಬಟ್ ಬರ್ತಾನೆ ಇರುತ್ತೆ, ತುಂಬಾ ಬರುತ್ತೆ, ಬರ್ತಾನೆ ಇರುತ್ತೆ.
ಸ್ಟಿಲ್ ಈಗಲೂ ಬರ್ತಾನೆ ಇರುತ್ತೆ ಮೆಸೇಜಸ್. ಓಕೆ.
ಬಟ್ ನಾವ್ ಒಂದ್ ಜಾಗಲ್ಲಿ ಇದ್ದಾಗ ನಂಗೆ ಅನ್ಸುತ್ತೆ ಒಂದ್ 100 ಜನ ನಮ್ಮನ್ನ, because ನಾವು ಮೀಡಿಯಾದಲ್ಲಿ ಇದೀವಿ, ನಮ್ಗೆ ಒಂದಷ್ಟು 100 ಜನ they think ಅವ್ರಿಗೆ ರೈಟ್ಸ್ ಇದೆ, because ಅವ್ರು ಪ್ರೀತಿಸ್ತಾರೆ, ಪ್ಲಸ್ ಅವರು ಹಿಂಗೆ ಹೇಟರ್ಸ್ ಇರ್ತಾರಲ್ವಾ with people who like you. So ಅದನ್ನ with a pinch of salt ನಾವು ತಗೋಬೇಕು. ನಾನ್ ರಿಯಾಕ್ಟೇ ಮಾಡಲ್ಲ ಯೂಶುವಲಿ, ತುಂಬಾ ಜಾಸ್ತಿ ಅನ್ಸಿದ್ರೆ ಬ್ಲಾಕ್ ಮಾಡ್ಬಿಡ್ತೀನಿ.
ಓಕೆ, ಸೊ ನೀವು ಹೀರೋಯಿನ್ ಆಗಿದ್ದಂತ ಟೈಮಲ್ಲಿ ಒಂದು ಪೀಕ್ ಟೈಮಲ್ಲಿ ಇರ್ತೀರಾ. ಸೊ ವಿಷ್ಣು ಸರ್ ಜೊತೆ ಮಾಡ್ತಾ ಇರ್ತೀರಾ, ರವಿ ಸರ್ ಜೊತೆ ಮಾಡ್ತಾ ಇರ್ತೀರಾ, ಶಿವಣ್ಣ ಸರ್ ಜೊತೆ ಮಾಡ್ತಾ ಇರ್ತೀರಾ.
ಶಿವಣ್ಣ.
ಸೊ ಒಂದ್ ಪೀಕ್ ಅಲ್ಲಿ ಇದ್ದಂತ ಟೈಮಲ್ಲಿ ಹೀರೋಯಿನ್ ಕೆಲವೊಂದು ಕಾಂಟ್ರವರ್ಷಿಯಲ್, ಕೆಲವೊಂದು ಕಾಂಟ್ರವರ್ಸಿ ಈ ತರ ಒಂದಷ್ಟೆಲ್ಲ ಬರೆಯೋದು ನೋಡೋದೆಲ್ಲ ನಿಮ್ಗೆ ಬಂದಿರುತ್ತೆ ಗಮನಕ್ಕೆ.
ನೋಡಿದೀನಿ, ಹೌದು.
ಆ ಟೈಮಲ್ಲಿ ಏನ್ ಕಾಂಟ್ರವರ್ಸಿ ಆ ತರದೆಲ್ಲ
ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಹರ್ಟ್ ಆಗ್ತಿತ್ತು, ಇವಾಗ ಏನೋ ಅನ್ಸಲ್ಲ, because I know who I.
ಅಂದ್ರೆ ಯಾವ ವಿಚಾರದ ಬಗ್ಗೆ
ಸುಮಾರು ವಿಚಾರ ಬಗ್ಗೆ ಆಗಿತ್ತು ಅವಾಗ. I think songs ಬಗ್ಗೆ, ಕೆಲವ್ರ ಕಡೆ ಡ್ರೆಸ್ ಬಗ್ಗೆ ಆಗಿತ್ತು. I don't know, I don't remember also. ತುಂಬಾ ಆಗತ್ತೆ, ಬರೀತಾರೆ. ಬಟ್ ಅದೆಲ್ಲ that doesn't matter actually, because time prove ಆಗುತ್ತೆ. Time will tell what is the truth.